Antaraala ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Sandesh Aklapura. ಇಂದಿನ ಅಂತರಾಳದ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ಬನಶಂಕರಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಈ ಬನಶಂಕರಿ ದೇವಾಲಯ ಕೋಟ್ಯಾನುಕೋಟಿ ಭಕ್ತರ ಅಚ್ಚುಮೆಚ್ಚಿನ ದೇವಾಲಯ. ನಂಬಿದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಕಷ್ಟಗಳನ್ನು ಪರಿಹರಿಸುವ ಈ ಬನಶಂಕರಿ ದೇವಸ್ಥಾನ ಹಳೆಯ ಜಾಗದಲ್ಲೇ ಒಂದು ಹೊಸ ರೂಪದಲ್ಲಿ ಸಿದ್ಧಗೊಂಡಿದೆ. 1915ರಲ್ಲಿ ಸೋಮಣ್ಣ ಶೆಟ್ಟಿ ಎಂಬುವರು ಬನಶಂಕರಿ ದೇವಿಯ ವಿಗ್ರಹವನ್ನು ಬಿಜಾಪುರ ಜಿಲ್ಲೆಯ ಬಾದಾಮಿಯಿಂದ ತೆಗೆದುಕೊಂಡು ಬಂದು ಬೆಂಗಳೂರಿನ ಬನಶಂಕರಿ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದರು. ಭಕ್ತಾದಿಗಳ ಉದಾರ ಕಾಣಿಕೆ ಮತ್ತು ನಂಬಿಕೆಯಿಂದಾಗಿ ಕಾಲ ಕಳೆದಂತೆ ದೇವಿಯ ಪ್ರಸಿದ್ಧಿ ಹೆಚ್ಚಾಗುತ್ತಾ ಹೋಯಿತು. ಈ ಬನಶಂಕರಿ ದೇವಾಲಯಕ್ಕೆ ಶುಕ್ರವಾರ, ಮಂಗಳವಾರ ಮತ್ತು ರವಿವಾರದಂದು ಭಕ್ತ ಸಾಗರವೇ ಹರಿದು ಬರುತ್ತೆ. ದೇವಿಗೆ ಅರ್ಧ ಕತ್ತರಿಸಿದ ನಿಂಬೆಹಣ್ಣಿನ ರಸಿಕೆ ತೆಗೆದು ಅದರಲ್ಲಿ ಎಣ್ಣೆ ದೀಪವನ್ನು ಹಚ್ಚಿಡುವ ಪದ್ಧತಿ ಇಲ್ಲಿನ ವಿಶೇಷ. ಹೀಗೆ ಮಾಡಿದರೆ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ಡಿಸೆಂಬರ್ ತಿಂಗಳ ಕೊನೆಯ ವಾರ ಇಲ್ಲವೇ ಜನವರಿ ತಿಂಗಳ ಮೊದಲ ವಾರದಲ್ಲಿ ಪ್ರತಿ ವರ್ಷವೂ ಅಮ್ಮನವರ ಜಾತ್ರೆಯನ್ನ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತೆ. ಮುಜರಾಯಿ ಇಲಾಖೆಗೆ ಈ ದೇವಾಲಯ ಒಳಪಡುವುದರಿಂದ ಸರ್ಕಾರದ ನೇತೃತ್ವದಲ್ಲೇ ಪೂಜಾ ವಿಧಿವಿಧಾನಗಳು ಅಚ್ಚುಕಟ್ಟಾಗಿ ನೆರವೇರುತ್ತೆ. ಈ ಬನಶಂಕರಿ ದೇವಾಲಯಕ್ಕೆ ತಲುಪಲು ಸಿಲಿಕಾನ್ ಸಿಟಿಯ ಹೃದಯ ಭಾಗ ಮೆಜೆಸ್ಟಿಕ್ನ ಬಿಎಂಟಿಸಿ ಬಸ್ ನಿಲ್ದಾಣದ 12ನೇ ಸಂಖ್ಯೆಯ ಅಂಕಣದಲ್ಲಿ ಬಸ್ ಸಿಗುತ್ತೆ. ಜಯನಗರ 4ನೇ ಹಂತ, ಕತ್ರಿಗುಪ್ಪೆ, ಸಾರಕ್ಕಿ ಬಡಾವಣೆಗೆ ಈ ದೇವಾಲಯ ಸನಿಹದಲ್ಲಿದೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ತಾಯಿ ದರ್ಶನ ಪಡೆಯಿರಿ.
ಇದು ಬೆಂಗಳೂರಿನ ಬನಶಂಕರಿ ದೇವಾಲಯದ ಅಂತರಾಳ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ದೇವಾಲಯದ ಅಂತರಾಳ ಅರಿಯೋಣ. ನಮಸ್ಕಾರ.